ಯಾನ್ ತಿಂದಿ ನಾಷ್ಟಕ್ಕ? ಯಾನ್ ತಿಂದಿ? ಉಪ್ಪಿಟ್ಟ. ವೆಜಿಟೇಬಲ್ಸ್ ಇದ್ರದ್ದು ಹೆಸರು ಏನೋ ಐತಿ ಗೊತ್ತಿಲ್ಲ. ಬ್ಯಾಗ್ ಪ್ಯಾಕ್ ಆಗೈತಿ. ಒಂದ್ ಸೆಟ್ ಡ್ರೆಸ್ ಹಾಕೇನಿ. 7 3 Z.
7 3
ಹಾ,
7 3
7 3 ಬರುವತ್ತಕಿ.
7 3.
ಸೊ ಇಲ್ಲಿ ಹಾಕೇವಿ, ಇದು ಬಾಟಲ್ ಗ್ರೌಂಡ್. ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my new video, new vlog. ಎಲ್ಲರೂ ಹೆಂಗಿದ್ದೀರಿ? ಸೊ ಬರೀ ಇವತ್ತಿನ vlog ಬೆಳಗ್ಗೆ ಬೆಳಗ್ಗೆ ಶುರು ಮಾಡೋಣ ಅಂತ. ಈಗ 9 ಗಂಟೆ ಆಗಿ ಹೋಗೈತಿ, ಈಗ vlog ಶುರು ಮಾಡಕತ್ತೀನಿ. ಸೊ ಇವತ್ತಿನ ಡೇ ಅಲ್ಲಿ ಏನೆಲ್ಲ ಆಗ್ತೈತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬರೀ ಇವತ್ತಿನ vlog ಶುರು ಮಾಡೋಣ ಅಂತ. ಇಲ್ಲಿ ಪನ್ನು ಕ್ಲೀನಿಂಗ್ ಮಾಡತ್ತಾಳು ಬಾಜುಕ, ನಿಮ್ಗೆ ತೋರಿಸ್ತೀನಿ. ಇವತ್ತು ಭಾಳ ಅಂದ್ರೆ ಭಾಳ ಕೆಲಸ ಅದಾವು. ಇಲ್ಲೆಲ್ಲ ಬೆಡ್ಶೀಟ್ ಹಾಸೋದೈತಿ ಆ್ಯಂಡ್ ಅಲ್ಲೆಲ್ಲ ಭಾಳ ಮೆಸ್ ಆಗಿತ್ತು, ಭಾಳ ದಿನ ಆಯ್ತು ಕ್ಲೀನಿಂಗ್ ಮಾಡೋದಾಗಿತ್ತು. ಹಿಂಗಾಗಿ ಪನ್ನು ಬೀಳ್ತೈತೆ, ಗಾಳಿ ಬಿಟ್ರೆ ಬೀಳ್ತೈತೆ. ಸೊ ಕ್ಲೀನಿಂಗ್ ಮಾಡತ್ತೀವಿ ನಾನು ಪನ್ನು ಕೂಡಿ. ಪನ್ನು ಅಭ್ಯಾಸ ಅಂತೂ ಮಾಡೋಳು, ನಂಗೆ ಹೆಲ್ಪ್ ಮಾಡ್ಬಾರ್ದು ಕರ್ದೇನಿ ಈಗ, ಹಿಂಗಾಗಿ ಬಂದಾಳು. ಇಲ್ಲಿ ಬೆಡ್ಶೀಟ್ ಎಲ್ಲ ಹಾಸಿ ಚಂದಂಗೆ ಇಟ್ಟಿದೆವು. ನಮ್ಮ ಪನ್ನೊಂದು ಕಾರ್ಬಾರ ಪಿಲ್ಲೋ ಆ ಮೂಲಿಗೊಂದು ಈ ಮೂಲಿಗೆ ಹೆಂಗೆ ಇಟ್ಟಿದಾಳ ನೋಡ್ರಿ ಅದ. ಈಗ ಇದು ಮ್ಯಾಟ್ ಹಾಸೋದೈತಿ ತೆಳಗ. ಇಲ್ಲಿ ಪನ್ನುಗ ನಂದ ಮಷೀನ್ ಒರ್ಸೋಕೆ ಹೇಳಿದ್ದೇನೆ, ತೋರಿಸ್ತೇನೆ ಸರಿ ಪಿಲ್ಲುಗ. ಇದು ನನ್ನ ಮಷೀನ, ಬಟ್ ಏನೂ ಹೊಲಿಯಂಗಿಲ್ಲ, ಅದ್ರ ಮೇಲೆ ಬಿದ್ದೇ ಇರ್ತೈತಿ ಅದ, ಬಿದ್ದು ಬಿದ್ದು ಧೂಳು ಬಿದ್ದಿರ್ತೈತಿ. ಹಿಂಗಾಗಿ ಒರ್ಸಕ್ಕೆ ಹೇಳಿದ್ದೇನೆ. ಸೊ ಏನರ ಪಿಕೋ ಮಾಡೋದಿದ್ರ ಹರ್ದಿಂದಿದ್ರ ಜರ ಈ ಕಡೆ ಬಲ್ಲ ಪಿಕೋ ಮತ್ತು ಇವೆಲ್ಲ ಡಿಸೈನ್ಸ್ ಈಸಿಲಿ ಇದ್ರೊಳಗೆ ಹೊಲಿಬಹುದ. ಮಮ್ಮಿನ ಸೀರೆ ಪಿಕೋ ಮಾಡಕ್ಕೆ ಹೊಲ್ಯಾಕ ಯೂಸ್ ಮಾಡ್ತೀನಿ, ಬಟ್ ಈಗ ಸದ್ಯಕ್ಕೆ ಯೂಸ್ ಮಾಡಿಲ್ಲ. ಎಲ್ಲ ಟೇಬಲ್ ಕ್ಲೀನ್ ಆಗೈತಿ, ಇದು ಕ್ಲೀನ್ ಆಗೈತಿ. ಈಗ ಇಲ್ಲಿ ಏನ್ ನಡ್ದೈತಿ ಅಂದ್ರ ನೋಡ್ರಿ, ಅವ್ರದ್ದು ಶೂಟ್ ಮಾಡತ್ತಾರು, ರೀಲ್ ಶೂಟ್ ಮಾಡತ್ತಾರ ಮನ್ಯಾಗ. ಅದನ್ನ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ನಿ. ಆ್ಯಂಡ್ ನಮ್ಮ ಅಡಿಗೆ ಮನೆ ಎಟ್ ಮೆಸ್ ಆಗಿತ್ತು ನೋಡ್ರಿ. ನಾಷ್ಟಾ ರೆಡಿ ಆಗೈತಿ ಈಗ, ಆದ್ರ ಇದೆಲ್ಲ ಮೆಸ್ ನಾವು ನಾಷ್ಟಾ ಮಾಡಿ ತೆಗಿಬೇಕು ನೋಡ್ರಿ. ಫುಲ್ ಎಲ್ಲ ಫಸಾರ್ ಫಸಾರ್ ಆಗಿತ್ತು ಮುಂಜಾನೆ ಮುಂಜಾನೆ. ಆ್ಯಂಡ್ ನಮ್ಮ ಮಮ್ಮಿ ಫ್ರಿಜ್ ಕ್ಲೀನ್ ಮಾಡೋರಿದ್ರು, ಹಿಂಗೆಲ್ಲ ಫ್ರಿಜ್ ಒಳಗಿಂದೆಲ್ಲ ತೆಗ್ದಿದ್ರು, ಹಿಂಗಾಗಿ ಎಲ್ಲ ಮೆಸ್ ಆಗಿತ್ತು. ಇಲ್ಲಿ ನಾಷ್ಟಾಕ ಪಾವ್ ಭಾಜಿ ಮಾಡಿದ್ರು.
ಪರಿ, ಏ ಪರಿ, ಬೈ ಹಾಯ್ ಮಾಡು. ಹಾಯ್ ಹಾಯ್ ಮಾಡ್ಲಾ? ಹಾಯ್. ಅಳ್ಕೋತ್ ಬರ್ತಾಳ ಖಾಯಂ ಮನಿ. ಹಾ ಪನ್ನು, ಇದೆಲ್ಲ ಕ್ಲೀನ್ ಮಾಡಿ, ಎಲ್ಲ ಸಾಮಾನ್ ತೆಳಗಿಳಿಸಿ. ಇಲ್ಲ ಮಾಡಿಲ್ಲ ಅಮ್ಮ ನೋಡಿ, ಎಲ್ಲ ಎಟ್ ಮೆಸ್ ಆಗೈತಿ. ಇದು ಅಮ್ಮ ಮಾಡಿದಳು.
ನಾ ಇಲ್ಲದ ಅರ್ಥ ಮಾಡಿ.
ಆಗಲ್ಲ, ಸುಮ್ಮ ಆಗೋ ಮಾಡ್ತಾಳ. 7 3 ಎಟ್?
7 3 7 3.
ಹ್ಮ್. 7 3 ಬರುವತ್ತಕಿ.
7 3 21.
ಇಟ್ಟಾಗ ಟೈಮ್ ತಗೊಂಡ್ 7 3 ಹೇಳ್ಕ. ಹಾ.
ನಾ ಕರೆಕ್ಟ್ ರಾಂಗ್.
1 1 ದಿಂದ ಟೇಬಲ್ಸ್ ಹೇಳೋದ್ ನೀ 21 ತಕ. ಈಗ 7 1 ಬರುವಲ್ಲು ನಿಂಗ್. ಪರೀಗ್ ಬರ್ತಾವ 7 1.
ಹಾ.
ಹೇಳಿಲ್ಲ, ಹೇಳು. 1 2 ಅಭ್ಯಾಸ ಮಾಡಿ ಪೆಲ್ಲ ಅನ್ಕದಳಕಿ. ನೀ ಹೇಳ್ ಪರಿ, 1 2 3 4 ಹೇಳ. ಕೈ ಕಟ್, ಕೈ ಕಟ್ಟು, ಕೈ ಕಟ್. ಸೊ ಈಗ ಸಾಯಂಕಾಲ 5 ಗಂಟೆ ಆಗೈತೆ ಆ್ಯಂಡ್ ಈಗ ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಸೊ ಈಗ ಏನಂದ್ರೆ ಸ್ವಲ್ಪ ಮಧ್ಯಾಹ್ನ ಮಲ್ಕೊಂಡೆಲ್ಲ ಎದ್ದ ಫ್ರೆಶ್ ಅಪ್ ಆಗಿ ಚಾ ಟೋಸ್ಟ್ ಅದು ಎಲ್ಲ ತಿಂದ ಈಗ ರೆಡಿ ಆಗಿವೆ ಸ್ವಲ್ಪ. ಆ್ಯಂಡ್ ಇಲ್ಲಿ ಬೇಗ ಬೇಗ ಚಪಾತಿ ಮಾಡಾಕಿದ್ದೀನಿ, because ಇವತ್ತು ಪನ್ನುಗಳು ಪಪ್ಪ ಹೊಂಟಿದ್ಯಾರು ಬೆಂಗ್ಳೂರ್ಗೆ. ಹಿಂಗಾಗಿ ಚಪಾತಿ ಮಾಡೋದೈತಿ, ಬ್ಯಾಗ್ ಪ್ಯಾಕ್ನು ಮಾಡೋದೈತಿನ. ಸೊ ಅದಷ್ಟೆಲ್ಲ ಕೆಲಸ ಮುಗಿಸೋದೈತಿ ಪಟ ಪಟ. ಆ್ಯಂಡ್ ಈಗ 4-5 ದಿನ ಐತಿ ಏನಾಗತೈತಿ ಅಂದ್ರೆ ಮಳೆ ಸಂಜೆ ಆದಂಗೆ ಮಳೆ ಬರೋದು, ಗುಡುಗೋದು, ಮಿಂಚೋದು ಹಿಂಗಾಗತೈತಿ. ಹಿಂಗಾಗಿ ನನ್ನ ಅಡುಗೆ ಸ್ವಲ್ಪ ಜಲ್ದಿನ ಮಾಡೋಕೆ ಟ್ರೈ ಮಾಡತ್ತೀನಿ ಈಗ. ಸೊ ಹಿಂಗೆ ಚಪಾತಿ ಮಾಡೋದೈತಿ. ಸೊ ಬರೀ ಹಂಗೆ ಮಾತಾಡ್ಕೋತ ಲಾಗ್ ಕಂಟಿನ್ಯೂ ಮಾಡ್ತೀನಿ, ಹಂಗೆ ಇಲ್ಲಿ ಬ್ಯಾಗ್ ಪ್ಯಾಕ್ನು ಮಾಡೋನು ಅಂತ. ಬ್ಯಾಗ್ ಪ್ಯಾಕ್ ಆಗೈತಿ. ಒಂದು ಸೆಟ್ ಡ್ರೆಸ್ ಹಾಕೇನಿ ಅಷ್ಟ, ಮತ್ತೇನು ಜಾಸ್ತಿ ಹಾಕೋದಿಲ್ಲ. ಒಂದು ಟವೆಲ್ ಹಾಕೇನಿ. ಸೊ ಇಲ್ಲಿ ಸ್ವಲ್ಪ ಮೇಕಪ್ದು ಸನ್ಸ್ಕ್ರೀನ್ ಅಥವಾ ಇದೇನು ಹೇರ್ ಜೆಲ್ಲ, ಪರ್ಫ್ಯೂಮ್ ಎಲ್ಲ ಹಾಕತ್ತೀನಿ. ಸೊ ಈ ಟೈಪ್ ಒಂದು ಬಾಕ್ಸ್ ಮಾಡೇನಿ. ಎಲ್ಲರೂ ಹೊಂಟ್ರೆ ಈ ಎಲ್ಲ ಆಕ್ಸೆಸರೀಸ್ನ ನಾವು ಹಿಂಗೆ ಇಟ್ಕೋಬೋದು ಸೇಫ್ಲಿ. ಲೈಕ್ ನಾವು ಹಾಕುವಂಥ ಜ್ಯುವೆಲರೀಸ್, ಸೋಪ್ ಮತ್ತು ಒಂದು ಬ್ರಷ್, ಒಂದು ಕೋಮ್, ಪೌಡರ್ ಆಗಿರ್ಬೋದು ಅಥವಾ ಸನ್ಸ್ಕ್ರೀನ್ ಮತ್ತು ನಾವೇನೆಲ್ಲ ಮುಖಕ್ಕೆ ಯೂಸ್ ಮಾಡ್ತೀವಲ್ಲ ಕ್ರೀಮ್ಸ್ ಆಗಿರ್ಬೋದು, ಹಿಂಗೆ ಹಾಕಿ ಪ್ಯಾಕ್ ಮಾಡಿದ್ರೆ ಆಯಿತು. ಸೊ ಈಸಿಲಿ ನಾವು ಎಲ್ಲ ಕಡೆ ಹಿಂಗೆ ಒಯ್ಬೋದು ಆ್ಯಂಡ್ ಎಲ್ಲ ಒಂದ ಜಾಗದಾಗ ನಮಗೆಲ್ಲ ಸಾಮಾನುಗಳು ಸಿಗ್ತಾವು. ಸೊ ಯಾವಾಗಲೂ ನಾನು ಹೊಂಟ್ರೆ ಹಿಂಗೆ ಪ್ಯಾಕ್ ಮಾಡ್ತೀನಿ. ಸೊ ಈ ಟೈಪ್ ನಂದು ಯಾವಾಗಲೂ ಅವರ ಬೆಂಗ್ಳೂರ್ಗೆ ಹೋಗಲಿ ಅಥವಾ ದಿಲ್ಲಿಗೆ ಇವೆಂಟ್ಗೆ ಹೋಗ್ತಾರು, ಬೆಂಗ್ಳೂರ್ಗೆ ಇವೆಂಟ್ ಅಥವಾ ಸ್ಪಾನ್ಸರ್ ವಿಡಿಯೋ ಇರ್ತಾವು. ಸೊ ಆವಾಗ ಈ ಟೈಪ್ ಬ್ಯಾಗ್ ಪ್ಯಾಕ್ ಮಾಡ್ತೀನಿ. ಈಗ ಎಲ್ಲ ಸೆಟ್ ಆಗೈತಿ. ಚಾರ್ಜಿಂಗ, ಗಾಗಲ, ಕರ್ಚೀಫ ಅಥವಾ ಮೇಕಪ್ ಪ್ರಾಡಕ್ಟ್ಸ್ ಏನೆಲ್ಲ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಇರ್ತಾವಲ್ಲ ಅದನ್ನೆಲ್ಲ ಈಗ ಲಾಸ್ಟ್ ಹಾಕಾಕತ್ತೀನಿ. ಸೊ ಈ ಟೈಪ್ ನಮ್ದು ಬ್ಯಾಗ್ ಪ್ಯಾಕಿಂಗ್ ಇರ್ತೈತಿ. ಯಾವಾಗಲೂ ಅವ್ರ ದಿಲ್ಲಿಗೆಲ್ಲ ಹೋಗ್ತಾರ ಹಂಗೆ ಬೆಂಗ್ಳೂರ್ಗೆಲ್ಲ ಅವಾಗ. ಸೊ ಈಗ ಬೆಂಗ್ಳೂರ್ಗೆ ಹೊಂಟಿದ್ರು, ಯಾಕಂದ್ರೆ ಒಂದು ಸ್ಪಾನ್ಸರ್ ವಿಡಿಯೋ ಇತ್ತು ಹಿಂಗಾಗಿ. ಸೊ ಯಾವಾಗಾದರೂ 3 ತಿಂಗಳಿಗೊಮ್ಮೆ 4 ತಿಂಗಳಿಗೊಮ್ಮೆ ಹಿಂಗೆ ಹೋಗ್ತಿರ್ತಾರು ದಿಲ್ಲಿ ಇವೆಂಟ್ಸ್ಗೆ, ಬೆಂಗಳೂರು ಇವೆಂಟ್ಸ್ಗೆ ಅಥವಾ ಸ್ಪಾನ್ಸರ್ ವಿಡಿಯೋಕ್ಕಾಗಿ. ಅವಾಗೆಲ್ಲ ನಾನು ಹಿಂಗೆ ಬ್ಯಾಗ್ ಪ್ಯಾಕ್ ಮಾಡಿ ಸೆಟ್ ಮಾಡಿರ್ತೀನಿ. ಸೊ ಬ್ಯಾಗ್ ಪ್ಯಾಕ್ ಎಲ್ಲ ಆಗಿತ್ತು, ಬಟ್ ಇನ್ನು ಟಿಫಿನ್ ಕಟ್ಟೋದಿತ್ತಲ್ಲ, ಚಪಾತಿ ಆಲ್ರೆಡಿ ಮಾಡೀನಿ. ಆ್ಯಂಡ್ ಇಲ್ಲಿ ಟಿಫಿನ್ಗಂತೇಳಿ ನಾನು ಒಂದು ಚಪಾತಿ ಕಟ್ ಅಂತ ಹೇಳಿದ್ರು, ಬಟ್ ನಾನು ಗೊತ್ತಿಲ್ಲ 2 ಕಟ್ಟಾತಿದ್ನಿ. ಸೊ ಟ್ರಾವೆಲ್ ರಾತ್ರಿ ಮಾಡೋದ್ ಮುಂದೆ ಜಾಸ್ತಿ ತಿನ್ನಬಾರ್ದು ಬಸ್ ಒಳಗಿಂದ, ಹಿಂಗಾಗಿ ಸ್ವಲ್ಪನ ಹಾಕ್ಬೇಕಂತೇಳಿ ಅವ್ರದ್ದು ಪ್ಲ್ಯಾನ, ಬಟ್ ನಾನಿಲ್ಲಿ 2 ಹಾಕಾತೀನಿ. ಸೊ ಒಂದು ಚಪಾತಿಗೆ ತುಪ್ಪ ಶೇಂಗಾ ಚಟ್ನಿ ಮಾಡಿದ್ನಿ, ಅದನ್ನ ಹಾಕಾತೀನಿ. ಸೊ ಭಾಳ ಲೀಕೇಜ್ನು ಆಗಬಾರ್ದು, ಹಿಂಗಾಗಿ ಈ ಥರ ಡ್ರೈ ಡ್ರೈ ಹಾಕ್ತೀನಿ. ಸೊ ಇಲ್ಲಿ ಒಂದು ಚಪಾತಿ ರೋಲ್ ಮಾಡಿ ನಾನು ಒಂದು ಚಪಾತಿ ಖಾರ ಶೇಂಗಾ ಚಟ್ನಿ ಹಾಕಿದ್ನಿ. ಆ್ಯಂಡ್ ಇನ್ನೊಂದು ಚಪಾತಿಗೆ ತುಪ್ಪ ಮತ್ತು ಸ್ವಲ್ಪ ಸಕ್ಕರೆ ಹಾಕಿದ್ನಿ. ಬೆಲ್ಲನೂ ಹಾಕ್ತೀನಿ ಯಾವಾಗಾದರೂ, ಬಟ್ ಈ ಸಲ ಸಕ್ಕರೆ ಹಾಕಿದ್ನಿ. ಈ ಟೈಪ ನಾನು ಟಿಫಿನ್ ಕಟ್ತೀನಿ. ನಮ್ಮ ಮನ್ಯಾಗ ಯಾರು ಹೋದ್ರೂ ಈ ಟೈಪ ಬಸ್ಸಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಹಿಂಗೆ ಟಿಫಿನ್ ಕಟ್ತೀವಿ. ರಾತ್ರಿ ಅಲ್ಲಿ ಏನು ಹೊರಗಿನ ತಿನ್ನಂಗಿಲ್ಲ ಅವರು. ಆ್ಯಂಡ್ ಅಷ್ಟೇ ಲೈಟ್ ಒಳಗೆ ಒಂದು ಚಪಾತಿ ತಿಂತಾರು. ನಾವು ಎಲ್ಲರೂ ಟ್ರಾವೆಲ್ ಮಾಡೋದ್ ಮುಂದೆ ಇದೇ ಟೈಪ್ ಕಟ್ಕೊಂಡು ಹೋಗ್ತೀವಿ. ಈಗ ಒಂದು ಬಾಟಲ್ ತುಂಬೇನಿ ಆ್ಯಂಡ್ ಪ್ಲಾಸ್ಟಿಕ್ ಕಂಟೈನರ್ ಕೊಡತ್ತೀನಿ, because ಸ್ಟೀಲ್ದ ಕಳ್ಕೊಂಡ್ರೆ ಎಲ್ಲ ಇದಾಗ್ತೈತೆ ಅಂತೇಳಿ. ಯಾವಾಗಲೂ ಈ ಟೈಪ್ ಡಬ್ಬಿ ಒಂದು ಬಾಟಲ್ ಆ್ಯಂಡ್ ಮೇಲೆ ಒಂದು ಬಿಸ್ಕಿಟ್ ಪ್ಯಾಕೆಟ್ನು ಹಾಕಿರ್ತೀನಿ, because ಏನರ ಹಸಿವು ಆದ್ರೆ ಮತ್ತೆ ತಿನ್ನಾಕಂತೇಳಿ ಈ ಟೈಪ್ ಎಲ್ಲ ಸೆಟ್ ಆಗೈತಿ. ಸೊ ಆಲ್ಮೋಸ್ಟ್ ಎಲ್ಲ ಬ್ಯಾಗ್ ಪ್ಯಾಕ್ ಆಗೈತಿ ಈಗ. ಆ್ಯಂಡ್ ಇದು ಡಬ್ಬಿ ಕಟ್ಟಿಂದ ಈಗ ಹಾಕಾಕತ್ತೀನಿ. ಸೊ ಒಂದು ಈ ಥರ ಪ್ಯಾಕ್ ಮಾಡಿ ಬಾಟಲ್ನು ಹಾಕೋದೈತಿ. All set. ಇಲ್ಲಿ ಪನ್ನು ಅಳ್ತಾಳೆ ಈಗ, ಅವ್ರ ಪಪ್ಪ ಊರಿಗೆ ಹೋಗ್ಕತ್ತಾನೆ. ಏನಿಲ್ಲ ಏನಿಲ್ಲ, ಅಳ್ತೇನಿಲ್ಲ, ಖರೆ ಖರೆ
ಸರಿ ಸರಿ
ನಾವೇ ಬರ್ತೇನೆ ಅನ್ಕೀತಿರದು.
ಎಲ್ಲ ತಗೊಂಡೇನ ಚಾರ್ಜರ ನಿನ್ ಮೊಬೈಲ್ ಏನ ಪ್ಯಾಂಟ್ ಇದ್ ನಾನು ಯಾರು ಹಾಕೋತಾನ ಚಿಂತೆ ಇಲ್ಲ.
ಇದು ಹಾಕೊಂಡ ಸುತ್ತಿದ್ ನಾ ಎಟ್ ಬಿಟ್ಟಿರ್ತಿದ.
ನಂಗ ಬೈಕ್ದಾರ ಅವ್ರು.
ಇದು ಯಾವ ಚಂದ ಕಾಣೋದು, ಯಾರು ಹಾಕೋತಾರ? ಕಂಫರ್ಟೇಬಲ್ ಇರ್ತೈತಿ ಬಿಡು ಖರೆ. ಚಲೋ ಅಂತ
ಪರಿ ಜಳಕ ಮಾಡಿದಿ? ಜಳಕ ಮಾಡಿ ಬಂದಿ ನಮ್ಮ ಮನಿಗೆ? ಏನ್ ಹಂಗ ಬಂದಿ? ಜಳಕ ಮಾಡಿ ಬಂದಿ? ನಾಷ್ಟ ಮಾಡಿದಿ? ಯಾನ್ ತಿಂದಿ ನಾಷ್ಟಕ್ಕ? ಯಾನ್ ತಿಂದಿ? ಉಪ್ಪಿಟ್ಟ. ಅವ್ವಾ, ಬರೇ ಬರೇ ಉಪ್ಪಿಟ್ಟ ತಿಂತೀನಿ ದಿನ ದಿನ ಏನಿಲ್ಲ. ಫೇವ್ರೇಟ್ ಐತ್ ನಿಂದು ಉಪ್ಪಿಟ್ಟ? ಯಾನ ಹೇಳ. ಹಾಯ್, ನಮಸ್ಕಾರ ಫ್ರೆಂಡ್ಸ್.
ನಮಸ್ಕಾರ.
ಫ್ರೆಂಡ್ಸ್,
ಬಸ್.
ಹೇಗಿದ್ದೀರಾ? ಕಮೆಂಟ್ ಮಾಡಿ,
ಮಮ್ಮಿ ಮಾಡಿ, ಶೇರ್ ಮಾಡಿ,
ಶೇರ್ ಮಾಡಿ, ಲೈಕ್ ಮಾಡಿ, ಹಿಂಗೆ ಮಾಡಿ, ಲೈಕ್ ಮಾಡಿ.
ಲೈಕ್ ಮಾಡಿ.
ಟಾಟಾ, ಬಾಯ್ ಬಾಯ್.
ಬಾಯ್ ಟಾಟಾ.
ನಾ ಏನ್ ಹೇಳ್ಕೊಡ್ತೇನೆ ಅಷ್ಟೇ ಹೇಳ್ತಾಳೆ ಆಕಿ. ಈಗ ಮುಂಜಾನೆ ಮುಂಜಾನೆ ಪರಿ ಬೈಂದಾಳ ಇಲ್ಲಿ ಸ್ನಾನ ಎಲ್ಲ ಮಾಡಿ ಚೆನ್ನಾಗಿ ತಯಾರಾಗಿ ಹಂಗ ಅಳ್ಕೊತ ಬೈಂದಳು. ಅವ್ರ ಮಮ್ಮಿಗೆ ದನ್ಸಕತ್ತಿಳು. ಏನಿಲ್ಲ ದನ್ಸ್ಕದೇನಿಲ್ಲ ದೀದಿಗಳು ಹೋಗಣ. ಎಲ್ಲಿ ಬಿಟ್ಟು ಹೋದ್ರ ನಿನ್ ದೀದಿಗಳು? ಆದ್ರೂ ಪನ್ನು ದೀದಿ ಎಲ್ಲ ಆಕಿನ್ ಬಿಟ್ಟು ಹೋಗೋಣ ಅಳ್ಕೊತ ಬೈದಾಳ ಇಲ್ಲಿ. ಸೊ ಈಗ ಮುಂಜಾನೆ ಮುಂಜಾನೆ ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಸೊ ಬರ್ರಿ ಇವತ್ತಿನ ಲಾಗ್ ಕಂಟಿನ್ಯೂ ಮಾಡೋಣ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ಬೆಳಗ್ಗೆ ಬೆಳಗ್ಗೆ ಏನಾಗತ್ತೈತಿ ಅಂದ್ರೆ ಸಣ್ಣ ಚಿಟಿ ಚಿಟಿ ಮಳೆ ಬರತೈತಿ ಆ್ಯಂಡ್ ವೆದರ್ ಫುಲ್ ಚೇಂಜ್ ಆಗೈತಿ, ಮೋಡ್ ಮೋಡ್ ಆಗೈತಿ, ಮೋಡ ಕವಿದ ವಾತಾವರಣ ಆಗೈತಿ. ಸೊ ಮಳೆಗಾಲ ಸ್ಟಾರ್ಟ್ ಆಯಿತು ಏನೋ ಹಂಗೆ ಅನ್ಸಾತೈತಿ. ಸೊ ನಿಮ್ಮ ಕಡೆ ಹೆಂಗೆ ಆಗತೈತಿ, ಮಳೆ ಬೀಳತೈತೇನಿಲ್ಲ ಅಂತ ಕಾಮೆಂಟ್ ಮಾಡಿರಿ. ಸೊ ಮಳೆ ಬೀಳತೈತಿ ಆ್ಯಂಡ್ ನಾವು ಹಾಕಿದ ತರು ಬಂದಾವೇನಿಲ್ಲ ಅಂತ ನೋಡಿ ಬರೋಣ. ಸೊ ಬಂದಾವು ಆದ್ರೆ ಪನ್ನು ಹೇಳಕತ್ತಿಳು ಸ್ವಲ್ಪ ಸ್ವಲ್ಪ ಬಾದಾಗಿದಾವ ಅಂತ ನೋಡಿ ಬರೋನು. ನಾನು ಮೇಲೆ ಹೋಗಿಲ್ಲ, ಯಾಕಂದ್ರೆ ಮೇಲೆ ಹೋದ್ರೆ ನಂಗೆ ಆಕ್ಸಿಜನ್ ಸ್ವಲ್ಪ ಕಡಿಮೆ ಬಿದ್ದಂಗೆ ಆಗ್ತೈತಿ, ಹಿಂಗಾಗಿ ಉಸಿರು ಕಟ್ಟಾಗ್ತೈತಿ, ಹಿಂಗಾಗಿ ಹೋಗಿಲ್ಲ. ಸೊ ಮ್ಯಾಲೆ ಹೋಗಿ ಇವತ್ತು ನನ್ನ ಗಾರ್ಡನ್ ರೀಸ್ಟಾರ್ಟ್ ಮಾಡಾಕಿದ್ದೀನಿ, ಟೆರೆಸ್ ಗಾರ್ಡನ್. ನಿಮ್ಗೆ ಆಲ್ರೆಡಿ ನಾನು ಹೋದ ಒಳಗೆ ಹೇಳೀನಿ ನನ್ನ ಗಾರ್ಡನ್ ರೀಸ್ಟಾರ್ಟ್ ಮಾಡಿದ್ದೇನೆ ಅಂಥೇಳಿ. ಸೊ ಇವತ್ತೇನೆಲ್ಲ ಬೀಜ ಹಾಕೋದೈತಿ, ವೆದರ್ ಫುಲ್ಲಿ ಮಸ್ತ್ ಆಗೈತಿ, ಈಗ ಚಲೋ ಬರ್ತಾವೆ, ಸ್ಪೀಡ್ಲಿ ಬರ್ತಾವೆ. ಹಿಂಗಾಗಿ ಬೀಜ ಹಾಕಾಕ ಮ್ಯಾಲೆ ಹೋಗುನು ಅಂತ ನಿಮಗೂ ತೋರಿಸ್ತೀನಿ. ಅಲ್ಲಿ ಏನೆಲ್ಲ ಚೇಂಜಸ್ ಮಾಡಿದ್ದೀನಿ, ಹೆಂಗೆ ಮಾಡಿದ್ದೀನಿ, ಸೊ ಹೆಂಗೆಲ್ಲ ಹಚ್ತೀನಿ ಅಂತ ನಡೀರಿ. ಸೊ ಈಗ ನಾವು ಟೆರೆಸ್ ಮೇಲೆ ಬಂದೇವಿ. ಇವ್ರದ್ದು ಹಾದಿ ನೋಡಿ ನೋಡಿ ಸಾಕೈತಿ. ಒಂದ್ ಗಂಟೆದಿಂದ ಎಲ್ಲಿ ಹೋಗಿದಾರು ಸಿಗೋಲಾಗಿರು. ತಿರುಗಿ ಮಳಿ ಹೋಗಿ ಮೋಡ್ ಹೋಗಿ ಬಿಸಿಲು ಬಂತು, ಈಗ ಬಂದು ನಾವ. ಸೊ ಈಗ ನಮ್ದು ಟೆರೆಸ್ ಮತ್ತು ಸ್ಟಾರ್ಟ್ ಮಾಡೋರ್ದೇವು. ಆ್ಯಂಡ್ ನಂಗೆ ಹೆಲ್ಪ್ ಮಾಡೋಕೆ ಇಲ್ಲಿ ನೇಹ ಇದ್ದಾಳು, ಪನ್ನು ಇದ್ದಾಳು, ಕ್ಯಾಮ್ರಾಮನ್ ಶ್ರೇಯ ಇದ್ದಾಳು.
ನಮ್ ಚೆರಿ ಒಂದ್ ಬರೋದೈತಿ ಈಗ, ಬೊಗಳಾಕತೈತಿ. ಸೊ ಬರ್ರಿ ಇವತ್ತ ಏನೆಲ್ಲ ಹಚ್ತೇವೆ ಅಂತ ತೋರಿಸ್ತೀನಿ ನಿಮ್ಗ. ಅಂಡ್ ಇಲ್ಲಿ ಹಿಂಗ ಬ್ಯಾಗ್ ಫಿಲ್ ಮಾಡಿದೆವು. ಹಿಂಗೆಲ್ಲ ಬ್ಯಾಗ್ ಖತ ಹಾಕಿ ನೆನೆ ಮಿಕ್ಸ್ ಮಾಡಿ ಬ್ಯಾಗ್ ಫಿಲ್ ಮಾಡಿದೆವು. ಈಗ ಬೀಜ ಹಾಕೋದೈತಿ. ಇಲ್ಲೇನಾಗೈತಿ ಅಂದ್ರ ಇನ್ನೊಂದ ಇದೆಲ್ಲ ಬೀಜ ಹಾಕಿದ್ದಿಲ್ಲ, ಬಿಸಿಲೇ ಪಾಪ ಹೆಂಗಾಗಿದಾವ ನೋಡ್ರಿ ಇವ.
ಮಮ್ಮಿ
ಸೊ ಬಿಸಿಲೇ ಎಲ್ಲ ಬಾಡಿ ಹೋಗ್ಯಾವು. ಹಿಂಗಾಗಿ ನಾನು ಇನ್ನೊಮ್ಮೆ ಎಲ್ಲಾ ಬೀಜನ ಡೈರೆಕ್ಟ್ಲಿ ಅದ್ರೊಳಗ ಹಾಕಿದ್ದೇನಿ. ಸೊ ಬೀಜನೂ ಹಾಕೋರ್ದೇವು ಅಂಡ್ ತರುನು ತಂದ್ ಹಚ್ಚೋರ್ದೇವು. ಮುಂದ ಇವತ್ತ ಎಷ್ಟ್ ಆಗ್ತೈತಿ ಅಷ್ಟ ಬೀಜ ಹಚ್ಚುನು ಅಂತ. ಎಲ್ಲಾರು ಹೆಲ್ಪ್ ಮಾಡಕ್ ಬರಲ್ಲ, ಕೆಲಸ ಮಾಡತ್ತಾರು. ಸೊ ಹಿಂಗ ಸಾಲ್ಕ ನಾವ್ ಏನ್ ಮಾಡೇವಿ ಅಂದ್ರೆ ಹಿಂಗ ಚೀಲದಾಗ ಹಾಕಿ ಮಣ್ಣ್ ಹಾಕೀವಿ. ಗ್ರೋ ಬ್ಯಾಗ್ಸ್ ತರ್ಸಿಲ್ಲ, ಮೊದ್ಲ ಇದ್ರಾಗ ಎಷ್ಟ್ ಬರ್ತಾವ ನೋಡುನು, ಆಮೇಲೆ ಜಾಸ್ತಿ ಮಾಡೋಣ ಅಂತ ಹೇಳಿ ಈ ಟೈಪ್ ಎಲ್ಲಾ ನೀನು ಮಿಕ್ಸ್ ಮಾಡಿ ಖತ ಎಲ್ಲ ಹಾಕಿಟ್ಟೇವಿ. ಈಗ ಡೈರೆಕ್ಟ್ಲಿ ಇದ್ರೊಳಗ ಬೀಜ ಹಾಕ್ತೇವಿ, ನೋಡುನು ಹೆಂಗ್ ಬರ್ತಾವು ಎಷ್ಟ್ ಬರ್ತಾವ ಅಂತ ನಿಮ್ಗ ಅಪ್ಡೇಟ್ ಕೊಡ್ಕೋತ ಹೋಗ್ತೇನೆ. ಸೊ ನಾವು ಮೊನ್ನೆ ಹಾಕಿದ್ದು ಅದ ಬೀಜ, ಮತ್ತೀಗ ಬೇರೆ ಹಾಕೋರ್ದೇವು because ಅವೆಲ್ಲ ನೆಟ್ಟಗಂಗಿ ಬರ್ಲಿಲ್ಲ. ಸೊ ಡೈರೆಕ್ಟ್ಲಿ ಹಾಕಿ ನೋಡೋರ್ದೇವು ಎಷ್ಟ್ ಬರ್ತಾವ ಅಂತೇಳಿ. ಹಾರಿ ಹೊಂಟು ಹಾರಿ ಹೊಂಟು ಹಿಡ್ಕೊ ಬೀಜ ಹಾಕೋರ್ದೇವು. ಬಟ್ ಏನಂದ್ರ ಎಷ್ಟ್ ಬರ್ತಾವ ನೋಡ್ತೇವು, ಬರ್ಲಾಗ ಅಂದ್ರ ಡೈರೆಕ್ಟ್ಲಿ ನಾವ ತರು ತಂದ್ ಹಾಕೋರ್ದೇವು ನರ್ಸರಿದಾಗಿಂದ. ಸೊ ಫಸ್ಟ್ಗೆ ಇಲ್ಲಿ ಬೆಂಡೆಕಾಯಿ ಹಾಕಿದ್ದೇನೆ. ಬರ್ರಿ ಹಾಕೊಂಡ್ ಬರ್ರಿ ಪನ್ನು. ನಮ್ಮ ಪನ್ನು ಅಂತೂ ಏನ್ ಹೆಲ್ಪ್ ಮಾಡೋಣ ನಂಗ, ಬರೀ ತಿರ್ಗಾಡೋದು ಅಷ್ಟೇ ಮಾಡಕವು. ಹೆಂಗ್ ಹಾಕೋದು ಹೇಳ್ತೇನೆ ನೋಡು.
ಹೆಂಗ ಹಾಕೋದ?
ಹಿಂಗ ಡಿಸ್ಟೆನ್ಸ್ ಕಾಯೋದು ಅದಕ್ಕೆ ನೋಡಿಲಿ, ಹಿಂಗ್ ಜರಾನ ಹೋಲ್ ಮಾಡ್ಕೋದ.
ನಂಗ್ ಮಾಡ್ಕೋಕ್ ಬರಲ್, ನಿನ್ನ ಮಾಡ್ಕೊಡು.
ಒಂದ್ರಾಗ ನಾಲ್ಕು ಹಿಂಗ್ ಹಿಡಿಬೇಕ. ನಾ ಮಾಡಿದೇನ್ ನೋಡಿಲ್ ಹಾಕ. ಒಂದ್ರಾಗ ಎರಡ್ ಹಾಕ ಬೆಂಡಿಕಾಯಿ ಬೀಜ,
ಎಲ್ಲಿ ಕೈ?
ಬೆಂಡಿಕಾಯಿ ದೂರ ಹಾಕಿಲ್ಲಿ ಎರಡ್ ಹಾಕ. ದೂರಿಂದ ಮಾಡ್ಸ
ನಂಗೊಂದ್
ವೆಜಿಟೇಬಲ್ಸ್. ಇದ್ರದ್ ಹೆಸರು ಏನೋ ಐತಿ ಗೊತ್ತಿಲ್ಲ, ಬಟ್ ಹಾಕೋರ್ದೇವು ಬೀಜ. ಬೀಜ ನೋಡಕ್ ಹೆಂಗಿದಾವು, ಈ ಸ್ಯಾಲಿಡ್ ಗತ್ಲೆ ತಿಂತಾರು. ಬಟ್ ಇದ್ರ ಹೆಸರು ನೆನಪು ಬರುವತ್ ನಿಮ್ಗ, ನೆನಪು ಬಂದ ಮೇಲೆ ಹೇಳ್ತೀನಿ. ಏ ಇಲ್ಲಿ ಹಾಕ್, ನಾನು ಕೈ ಜರ ಜರ ಹಾಕ್ತೇನೆ.
ಇಷ್ಟ.
ಹಿಂಗೆ ಸಾಲ್ ಕಟ್ನಿ ಬರ್ತಾವ, ಎಲ್ಲ ಕಡೆ ಬರ್ತಾವ. ಇಲ್ಲಿ ತೋರ್ಸು.
ಇಲ್ಲಿ ಬಿ ಮಿಡಲ್ ಹಾಕ. ಸೊ ಮತ್ತೆ ಇಲ್ಲಿ ಬೆಂಡೆಕಾಯಿ ಹಾಕತ್ತೀವಿ.
ಹಿಡೋದಿಲ್ಲ.
ಸೊ ಇಲ್ಲಿ ಹಾಕೇವಿ ಇದು ಬಾಟಲ್ ಗ್ರೌಂಡ್ ಅಂದ್ರ ನಾವು ದುದಿ ಬೊಪ್ಪಳ ಅಂತೀವಿ. ಬಳ್ಳಿ ದೊಡ್ಡದ್ ಬರ್ತೈತಿ ಅದ. ಪರಿನ್ ತಗೊಂಡ್ ಬಾ ಅನ್ಕರ್ ಪರಿ ಹಾಕ್ತಾಳೆ ಅಂಬಲ್ ನಮ್ ನೋಡಿ. ಸೊ ಇಲ್ಲಿ ಎರಡೆರಡ್ ಹಿಲ್ಲಿಕಾಯಿ ಬೀಜ ಹಾಕತೀನಿ.
ಪನ್ನು
ಇಲ್ಲಿ
ತಗೊಂಬ ಈ ಕಡೆ.
ಅವ್ರ ಮಮ್ಮಿಗ್ ದನ್ಸ್ಕೊಳಕಿ. ಇನ್ನ ಎಲ್ಲಾ ಬೀಜ ಹಾಕೋದಾಗೈತಿ. ಈಗ ಎಲ್ಲದಕ್ಕೂ ನೀರ್ನು ಹಾಕತ್ತಾರ. ಎಲ್ಲ ನೀರ್ ಹಾಕೋದಾಯ್ತು. ಸೊ ಇದ್ರದ ಅಪ್ಡೇಟ್ ನಿಮ್ಗ ಡೇ ಟು ಡೇ ಹೆಂಗ್ ಬರ್ತಾವಂತ ತೋರ್ಸ್ಕೊತ ಹೋಗ್ತೀನಿ. ಅದಕ್ಕೆ ಕಂಟಿನ್ಯೂ vlog ನೋಡ್ರಿ. ಇನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ vlog ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿ. ನಾ ಅಳ್ಕದೆ ಒಂದ ಬರ್ತಿದ್ದೆ. ಊಟ ಮಾಡ್ತೇನಿಲ್ಲ, ಊಟ ಮಾಡ್ತೀನಿ. ಮಾವಿನಕಾಯಿ ದಿನ ಎರಡೆರಡು ತಿಂತಿಲ್ಲ, ಮತ್ತ್ ತಾಕತ್ ಎಲ್ಲಿ ಹೋಗ್ತೈತಿ ಅದು. ಚಲ್ತಿ ಚಲ್ತಿ ನೀ ಸ್ಕ್ವೇರ್ ಇದ್ದಿನ್ ತಗೊಂಡ್ ಬನ್ನಿ, ನಿಂಗ್ ಬರಂಗಿಲ್ಲ ಅದು. ಪನ್ನುವ ಅದ್ ನಿಂಗ್ ಬರಂಗಿಲ್ಲ. ಇಂತ ಯಾನಾಯ್ತು ಯಾನಾಯ್ತು ಯಾನಾಯ್ತು? ಸರ್ ಸರ್ ಇದ್ ಲೈನ್ ವೈಸ್ ಇಡ್ರಿ. ಹಾ ನೀ ಮತ್ ಸರಿ ಎಲ್ಲಿ ನಡ್ಕಿನ್ ಪರಿ, ಅವ್ರ ಕೆಲಸ ಮಾಡ್ಕೋರ್ ಮಾಡ್ಲಿ. ಪನ್ನು ದೀದಿ ಎಟ್ ಕೆಲಸ ಮಾಡ್ಕೊಳ ನೋಡಲಿ. ಜಗ್ ಪನ್ನು
ಇನ್ನೊಂದ್ ಸರ್ಪ್ರೈಸ್ ಐತ್.
ಜೋರ್ ಲಗಾಕಿ.
ಇನ್ನೊಂದ್ ಸರ್ಪ್ರೈಸ್ ಐತ್. ಅದ ಹೇಳಂಗಿಲ್ಲ.
ಏನ್ ಸರ್ಪ್ರೈಸ್? ಪಟ ಪಟ ಇಡ, ಅವ್ರ ನಾಲ್ಕು ಇಡನ ನೀ ಒಂದ್ ಇಡ್ಕತಿ ನೋಡ್ ಪನ್ನು.
ಅದ್ ಹೇಳೋದಿರ್ಲಿ, ಅದ್ ಹೇಳೋದಿರ್ಲಿ. ಸರ್ಪ್ರೈಸ್.
ಏಯ್ ಹುಳ ನೋಡ್ಬಾ ಇಲ್ಲಿ. ಕಟ್ ಮಟ್ಟೆ.
ಅವ ಖತಾಲೆ ಹಂಗ ತಯಾರಾಗ್ತಾವ.
ಈಗ ಸೌತಿಕಾಯಿ ಬೀಜ ಹಾಕತ್ತೇನೆ ನೆಕ್ಸ್ಟ್. ಕೈಯೆಲ್ಲ ರಾಡಿಗ್ಯಾವ ಬೀಜ ಹಾಕಿ ಹಾಕಿ. ಪನ್ನು ಸಾಕಾಯ್ತು ನಿಂಗೆ ಏನ್ ಮಾಡುಂದ.
ಆ ಕೋಕೋಪೀಟ್ ಬಿ ಇದ್ರ ಹಾಕೋಬೇಕಿಲ್ಲ.
ಸೊ ಇವತ್ತಿಂದ ಲಾಗ್ ನಾನು ಮತ್ತೆ ನಾಳೆ ಕಂಟಿನ್ಯೂ ಮಾಡಕ್ಕಿದ್ದೀನಿ. ಪಾರ್ಟ್ 2 ಬರೋತೈತಿ ಲಾಗ್ 74ದ. ಹಿಂಗಾಗಿ ಕಂಟಿನ್ಯೂಲಿ ನಾಳೇನೋ ನೋಡ್ರಿ. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊರಿ. ಆ್ಯಂಡ್ ಲಾಸ್ಟ್ಲಿ ನಮ್ಮ ವ್ಲಾಗ್ ಹೆಂಗ ಅನ್ಸತ್ತವಂತ ಪ್ಲೀಸ್ ಪ್ಲೀಸ್ ಕಮೆಂಟ್ ಮಾಡ್ರಿ. ಸೊ ನಾಳೆ ಸಿಗ್ತೀನಿ ರೀ ಇನ್ನೊಂದು ಹೊಸ ಇಂಟ್ರೆಸ್ಟಿಂಗ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.